ಬೇಲೂರಿನಲ್ಲಿ ಶಿಥಿಲವಾದ ಹಳೆ ವಾಣಿಜ್ಯ ಮಳಿಗೆ ಮೇಲ್ಛಾವಣಿ ಕುಸಿದ ಹಿನ್ನೆಲೆ ಇಬ್ಬರ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತಪಟ್ಟ ಕುಟುಂಬಗಳಿಗೆ ಪುರಸಭೆ ವತಿಯಿಂದ ತಲಾ ಐವತ್ತು ಸಾವಿರ ಪರಿಹಾರವನ್ನ ವಿತರಿಸಲಾಯಿತು. ಈ ವೇಳೆ ಮೃತಪಟ್ಟ ಕುಟುಂಬಗಳಿಗೆ ಸಾಂತ್ವನ ಹೇಳಿದರಲ್ಲದೆ ಐವತ್ತು ಸಾವಿರ ಪರಿಹಾರ ಚೆಕ್ ವಿತರಿಸಿ ಮಾತನಾಡಿದ ಅವರು, ನಜೀರ್ ಹಾಗೂ ಅಮರನಾಥ್ ಅವರು ಮೃತಪಟ್ಟಿದ್ದು ಅವರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದು ಅವರ ಸಾವು ನಿಜಕ್ಕೂ ಬೇಸರ ತಂದಿದೆ. ನಾವು ಏನೇ ಪರಿಹಾರ ನೀಡಿದ್ರೂ ಆ ಕುಟುಂಬದವರಿಗೆ ನೆರವಾಗಲು ಸಾಧ್ಯವಿಲ್ಲ. ಈ ಕುಟುಂಬದವರಿಗೆ ಧೈರ್ಯ ತುಂಬಬಹುದು. ಪುರಸಭೆ ವ್ಯಾಪ್ತಿಯಲ್ಲಿದ್ದ ಖಾಸಗಿಯವರ ಕಟ್ಟಡದ ಮೇಲ್ಛಾವಣಿ ಬಿದ್ದು ಇಬ್ಬರು ಸಾವನ್ನಪ್ಪಿದ್ದು, ಇಂದಿನಿಂದಲೇ ರಸ್ತೆ ಬದಿಯಲ್ಲಿ ಯಾವುದೇ ವ್ಯಾಪಾರ ವಹಿವಾಟು ಹಾಗೂ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡಲು ಅವಕಾಶ ನೀಡುವುದಿಲ್ಲ ಹಾಗೂ ನಮ್ಮ ಪುರಸಭೆಯಿಂದ ಯಾವುದೇ ಪರವಾನಗಿ ನೀಡುವುದಿಲ್ಲ. ಪಟ್ಟಣದ ಕೆಲವು ಭಾಗಗಳಲ್ಲಿ ಹಳೆ ಕಟ್ಟಡಗಳು ಎಷ್ಟಿದೆ, ಎಷ್ಟು ಶಿಥಿಲಗೊಂಡಿದೆ ಎಂಬುದನ್ನ ಸರ್ವೆ ನಡೆಸಿ ಅವರಿಗೆ ನೋಟಿಸ್ ಜಾರಿ ಮಾಡಲಾಗುವುದು. ಸತ್ಯನಾರಾಯಣ್ ಹಾಗೂ ಅವರ ಕುಟುಂಬದವರ ಆಸ್ತಿ ನ್ಯಾಯಾಲಯದಲ್ಲಿ ಇರುವುದರಿಂದ ನ್ಯಾಯಾಲಯದ ಅನುಮತಿ ಪಡೆದು ಇದನ್ನ ಸರ್ವೆ ನಡೆಸಿ ಶಿಥಿಲಗೊಳಿಸಿದ್ದರೆ ಅದನ್ನ ತೆರವುಗೊಳಿಸಲು ನಾನು ಅವರಿಗೆ ನೋಟಿಸ್ ಜಾರಿ ಮಾಡ್ತೇನೆ. ನಾವು ಸಹ ಸರ್ಕಾರವನ್ನ ಒತ್ತಾಯಿಸುತ್ತೇವೆ. ಇಬ್ಬರು ಸಾವನ್ನಪ್ಪಿದ್ದು ಅವರ ಬಡ ಕುಟುಂಬಗಳು ಇಂದು ಬೀದಿಗೆ ಬಿದ್ದಿದೆ. ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಇದನ್ನ ಪರಿಶೀಲಿಸಿ ಸರ್ಕಾರದಿಂದ ಪರಿಹಾರ ಕೊಡಿಸಿ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಜಗದೀಶ್, ಅಶೋಕ್, ಜಮಾಲ್ ಹಾಗೂ ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಹಾಜರಿದ್ದರು.
ಅವಘಡ ಆಯಿತು. ಆ ಒಂದು ಅವಘಡದಲ್ಲಿ ಮೃತಪಟ್ಟಂತ ನಜೀರ್ ಸಾಬ್ರವರು ತೀರಿ ಹೋಗಿರ್ತಾರೆ. ಅವರ ಮನೆಯ ಕುಟುಂಬ ನಿವಾರಣೆಗೆ ನಮ್ಮ ಕೈಲಾದಂತ ಸಹಾಯ ಏನು ಅಂದ್ರೆ, ನಮ್ಮ ಪುರಸಭಾ ವತಿಯಿಂದ ಐವತ್ತು ಸಾವಿರ ರೂಪಾಯಿಗಳನ್ನು ಅವರ ಮನೆಯವರ ಮಗಳಾದ ನಗ್ಮಾ ಬಾನು ಅವರಿಗೆ ಈ ಒಂದು ಚೆಕ್ಕನ್ನ ಕೊಟ್ಟು ಹೋಗೋಣ ಅಂತ ನಾವು ಪುರಸಭಾ ವತಿಯಿಂದ ಚೀಫ್ ಆಫೀಸರ್ ಹಾಗೂ ನಮ್ಮ ಸದಸ್ಯರೆಲ್ಲ ಬಂದು ಕೊಡ್ತಾ ಇದ್ದೇವೆ.
ಮುಂದೆ
ನಾವು ಪುರಸಭಾ ವತಿಯಿಂದ ಮಾಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿ ಹೇಳ್ತಾ ಇದ್ದೇವೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಬಂದು
ಆಮೇಲೆ ಈ ಈ ಸಂದರ್ಭದಲ್ಲಿ ಏನ್ ಬಿಲ್ಡಿಂಗ್ ಬಿದ್ದಿದೆ ಅದು ಖಾಸಗಿಯವ್ರದ್ದು, ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಇವ್ರಿಗೆ ಏನು ತಲುಪಬೇಕು ಹಣನ ಅದನ್ನ ಹೋರಾಟ ಮಾಡಿ ನಾವು ಪುರಸಭೆಯಿಂದ ನಮ್ಮ ಸದಸ್ಯರುಗಳೆಲ್ಲ ಒಳಗೊಂಡವ್ರನ್ನ ಗಣನೆಗೆ ತಗೊಂಡು ನಾವು ತುರ್ತು ಸಭೆ ನಾಳೆ ಮಾಡ್ತೀವಿ. ಸಪೋಸ್ ಅವ್ರಿಗೆ ದುಡ್ಡು ಬರುತ್ತೆ ಏನಾರು ಆಯ್ತು ಅಂತ ಹೇಳಿದ್ರೆ ಒಂದ್ ಐದ್ ಲಕ್ಷ ನಾಲ್ಕು ಲಕ್ಷ ಎಷ್ಟು ಬಂದ್ರು ಪಾಪ ಅವ್ರ ಮನೆಗೆ ಒಂದ್ ಅನುಕೂಲ ಆಗ್ಲಿ, ಎಫ್ I R ಮಾಡಿ ಅವ್ರು ಅವ್ರ ಕಡೆಯಿಂದ ವಸೂಲ್ ಮಾಡ್ಲೇ ಮಾಡ್ಬೇಕಂತ ತೀರ್ಮಾನ ಮಾಡಿದೀವಿ ನಾವು.
ಎಷ್ಟು ಬರುತ್ತೆ ಅದನ್ನ ನಾವು ಕೊಡಿಸುವಂತ ವ್ಯವಸ್ಥೆನ ಖಂಡಿತ ಮಾಡ್ಕೊಡ್ತೀವಿ.
ಪಾಪ ಅವರು ಏನೋ ಅನುಕೂಲ ಆಗ್ಲಿಲ್ಲ ಅಷ್ಟೇ ಪಾಪ ಅವ್ರಿಗೆ.
ಸರ್ಕಾರದ ವತಿಯಿಂದ ಏನ್ ಕೊಡಿಸ್ಬೇಕು ಅದಕ್ಕೂ ಸಹ ನಾವು ಮುಂದೆ ನಿಂತು ಓಡಾಡಿ ಮಾಡಿಸ್ಕೊಡುವಂತ ಕೆಲಸನ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.
ಹ್ಮ್.